ಹುಲುಗುಮ್ಮನಹಳ್ಳಿ ಸರಕಾರಿ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ಮೇಳ. ಚಿಂತಾಮಣಿ: ಮಕ್ಕಳಲ್ಲಿ ವಿಜ್ಞಾನ ಕಲಿಕೆ ಮತ್ತು ಆಸಕ್ತಿ ಹೆಚ್ಚಾಗಬೇಕು, ಮಕ್ಕಳಲ್ಲಿ ವೈಜ್ಞಾನಿಕ ಭಾವನೆಯನ್ನು ಬೆಳೆಸುವ ಉದ್ದೇಶದಿಂದ ರಾಷ್ಟ್ರೀಯ ವಿಜ್ಞಾನ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕ ಚೌಡರೆಡ್ಡಿ ಹೇಳಿದರು. ಅವರು ತಾಲ್ಲೂಕಿನ ಕೈವಾರ ಹೋಬಳಿ ಹುಲುಗುಮ್ಮನಹಳ್ಳಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ವಿಜ್ಞಾನ ಮೇಳದ ಪ್ರದರ್ಶನದಲ್ಲಿ ಮಾತನಾಡಿದ ಅವರು ಕಳೆದ ಫೆಬ್ರವರಿ ಇಪ್ಪತ್ತೆಂಟು ರಂದು ರಾಷ್ಟ್ರೀಯ ವಿಜ್ಞಾನ ಮೇಳವನ್ನು ಆಚರಣೆ ಮಾಡಬೇಕಾಗಿತ್ತು, ಆದರೆ ಕೆಲವು ಕಾರಣಾಂತರಗಳಿಂದ ಅಂದು ಆಚರಿಸಲಿಕ್ಕೆ ಆಗಲಿಲ್ಲ, ಕಳೆದ ವರ್ಷ ಆಚರಣೆ ಮಾಡಿದ್ದು ಅದನ್ನು ಮುಂದುವರೆಸುವ ಉದ್ದೇಶದಿಂದ ಇಂದು ಎರಡನೇ ವರ್ಷದ ವಿಜ್ಞಾನ ಮೇಳವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಯಾರು ನೆನಪಿಗಾಗಿ ವಿಜ್ಞಾನ ಮೇಳವನ್ನು ಮಾಡುತ್ತೇವೆ ಎಂದು ವಿದ್ಯಾರ್ಥಿಗಳನ್ನು ಪ್ರಶ್ನಿಸಿದ ಅವರು ವಿದ್ಯಾರ್ಥಿಗಳಿಂದಲೇ ಉತ್ತರ ಪಡೆದರು. ಸರ್ ಸಿ ವಿ ರಾಮನ್ ರವರ ಅವರ ವೈಜ್ಞಾನಿಕ ಮತ್ತು ವಿಜ್ಞಾನ ತಿಳುವಳಿಕೆಯನ್ನು ನೀಡಿದ ಅವರಿಗೆ ನೊಬೆಲ್ ಮತ್ತು ಭಾರತ ರತ್ನ ಪ್ರಶಸ್ತಿಯನ್ನು ಸಹ ನೀಡಿದ್ದು ಅವರಂತೆ ಆಗಲು ವಿದ್ಯಾರ್ಥಿಗಳು ಪಣತೊಡುವಂತೆ ಕೋರಿದರು. ನಮ್ಮ ದೇಶದಲ್ಲಿ ಅನೇಕ ವಿಜ್ಞಾನಿಗಳು ಇದ್ದಾರೆ, ಅವರನ್ನು ನೆನೆಸುವ ಕೆಲಸ ಮಾಡಲು ಇಂದು ವಿದ್ಯಾರ್ಥಿಗಳು ಹಮ್ಮಿಕೊಂಡಿರುವ ವಿಜ್ಞಾನ ಮೇಳ ಸಾಕ್ಷಿ ಎಂದರು. ಶಿಕ್ಷಣ ಇಲಾಖೆಯ ಸಿಆರ್ಪಿ ಏಜಾಜ್ ಬೇಗ್ ಮಾತನಾಡಿ ಮೌಲ್ಯವನ್ನು ಹೋಗಲಾಡಿಸಿ ಜ್ಞಾನವನ್ನು ತುಂಬುವ ಒಂದು ಕಾರ್ಯಕ್ರಮವೇ ವಿಜ್ಞಾನ ಕಾರ್ಯಕ್ರಮ ಎಂದರು. ಸರಕಾರಿ ಶಾಲೆಗಳಲ್ಲಿ ಅದರಲ್ಲೂ ಪ್ರಾಥಮಿಕ ಶಾಲೆಗಳಲ್ಲಿ ಹಮ್ಮಿಕೊಂಡಿರುವ ಶಾಲೆಯ ಮುಖ್ಯ ಶಿಕ್ಷಕರ ಮತ್ತು ಇತರೆ ಶಿಕ್ಷಕರ ಸೇವೆಯನ್ನು ಅವರು ಶ್ಲಾಘಿಸಿದರು. ಎಲ್ಲಾ ಶಾಲೆಗಳಲ್ಲಿ ಕ್ರೀಡಾಕೂಟದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶಾಲಾ ವಾರ್ಷಿಕೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಾರೆ. ಆದರೆ ಈ ಪ್ರಾಥಮಿಕ ಶಾಲೆಯಲ್ಲಿ ವಿಜ್ಞಾನ ಮೇಳವನ್ನು ಹಮ್ಮಿಕೊಂಡಿರುವುದನ್ನು ಕಂಡರೆ ವಿದ್ಯಾರ್ಥಿಗಳಲ್ಲಿ ಮತ್ತು ಶಿಕ್ಷಕರಲ್ಲಿ ಹೆಚ್ಚು ಆಸಕ್ತಿ ಇರುವುದು ಕಂಡು ಬಂತು ಎಂದರು. ರಾಷ್ಟ್ರೀಯ ವಿಜ್ಞಾನ ಮೇಳದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳಲ್ಲಿ ಲಕ್ಷ್ಮೀಪ್ರಿಯ ತಯಾರಿಸಿದ ಪರಿಸರ ಮಾಲಿನ್ಯದ ತಿಳುವಳಿಕೆಗೆ ಪ್ರಥಮ ಬಹುಮಾನ, ಎರಡನೇ ಬಹುಮಾನ ಹರ್ಷಿತಾರವರು ತಯಾರಿಸಿದ ನೈಸರ್ಗಿಕ ನೀರಿನ ಶುದ್ಧೀಕರಣ, ಮೂರನೇ ಬಹುಮಾನ ಅಪೂರ್ವರವರು ತಯಾರಿಸಿದ ಕಾರ್ಬನ್ ಅಬ್ಸರ್ವೇಷನ್ ಪ್ರದರ್ಶನಕ್ಕೆ ಪಡೆದುಕೊಂಡರು. ವಿವಿಧ ವಿದ್ಯಾರ್ಥಿಗಳು ಇತರೆ ವಿಜ್ಞಾನ ಮೇಳವನ್ನು ಹಮ್ಮಿಕೊಂಡಿದ್ದಲ್ಲದೆ ರಂಗೋಲಿ ಸ್ಪರ್ಧೆ ಸಹ ಹಮ್ಮಿಕೊಳ್ಳಲಾಗಿತ್ತು. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಶಾಲಾ ಶಿಕ್ಷಕರು.
ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ನೀರಿನ ಶುದ್ಧೀಕರಣ. ಇದು ಒಂದು ಫ್ಯಾಕ್ಟರಿ. ಈ ಫ್ಯಾಕ್ಟರಿಯಿಂದ ಬರುವ ಗಲೀಜಿನ ನೀರನ್ನು ಒಂದು ಯಂತ್ರಕ್ಕೆ, ನೀರಿನ ಶುದ್ಧೀಕರಣ ಮಾಡುವ ಯಂತ್ರಕ್ಕೆ ಕಳಿಸುತ್ತಾರೆ. ಆದ್ರಿಂದ ಕಲ್ಲಿನ ದೊಡ್ಡ ಕಲ್ಲು ಹಾಗೂ ಚಿಕ್ಕ ಕಲ್ಲು ಮತ್ತೆ ಕಲ್ಲಿದ್ದಲು, ಹತ್ತಿ ಇದರಿಂದ ಎಲ್ಲ ಫಿಲ್ಟರ್ ಆಗುತ್ತೆ. ಇದರಿಂದ ನಮಗೆ ಉಪಯೋಗ ಏನಂದ್ರೆ, ನಾವು ಫಿಲ್ಟರ್ ಆಗೋದೆಲ್ಲ ಗೊತ್ತಾಗುತ್ತೆ. ಮತ್ತೆ ನಮಗೆ ಇದು ಈಗ ನಮ್ಮೂರಲ್ಲೆಲ್ಲ ವಯಸ್ಸಾಗಿರೋರೆಲ್ಲ ಇರ್ತಾರಲ್ಲ, ಅವರೆಲ್ಲ ಒಂಥರ ಸ್ಟೂರ್ಗೆ ಹೋಗೋಕ್ಕೆ ಅದಕ್ಕೆಲ್ಲ ಆಗಲ್ಲ, ಆದ್ದರಿಂದ ಈ ಥರ ಮಾಡ್ತಾರೆ. ಆದ್ದರಿಂದ ನಾವು ಅವಾಗೆಲ್ಲ ಈ ಥರ ತಿಳಿಸ್ಬೋದು ಅಂತ ನಾನೀಗ.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ, ನಿಧಾನಕ್ಕೆ ಭಯ ಬೀಳ್ಬೇಡ.
ಬೀಳ್ಬೇಡ, ಎಲ್ಲ ನಮ್ಮವರೇ.
ಇಲ್ಲಿ ಬರ್ತಾ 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 ಹಾಂ ಒಂದು ಸ್ವಲ್ಪ
ನಿಧಾನಕ್ಕೆ ಹಾಕಮ್ಮ.
ನಿಧಾನ.
ಇಲ್ಲ, ಅಶುದ್ಧ ನೀರು
ಇದರಿಂದ ಎಲ್ಲ ಫಿಲ್ಟರ್ ಆಗಿ ಅಲ್ಲಿ ಶುದ್ಧ ನೀರು
ಏನೇನು ಇಟ್ಟಿದ್ದೀಯ ಎಲ್ಲ ಹೇಳು.
ಇದ್ರಲ್ಲಿ ಬಟ್ಟೆಯಲ್ಲಿ ಏನಿಟ್ಟಿದೆಯಾ ಹೇಳು.
ಒಂದು ಕಡೆಯಿಂದ ತೋರ್ಸಿ ಹೇಳು.
ಇದು ದೊಡ್ಡ ಕಲ್ಲು, ಇದನ್ನ ಇಂಗ್ಲಿಷ್ ಸ್ಟೋನ್ ಅಂತ ಕರೀತಾರೆ, ಆಲ್ ಸ್ಟೋನ್ ಅಂತ ಕರೀತಾರೆ. ಇದು ಕಲ್ಲಿದ್ದಲು, ಮತ್ತೆ ಇದು ಹತ್ತಿ, ಅದನ್ನ ಕಾಟನ್ ಅಂತಾರೆ. ಮತ್ತೆ ಅಲ್ಲಿಂದ ಶುದ್ಧವಾದ ನೀರು ಬಂದು ಒಂದು ಡ್ರಮ್ ಒಳಗಿರುತ್ತೆ, ಆ ಡ್ರಮ್ ಒಳಗೆ ಹೋಗಿ ಮತ್ತೆ ಅದರಿಂದ ಹೊಲಗಳಿಗೆ, ಮತ್ತೆ ಕಾರ್ ವಾಷಿಂಗ್ ಮಾಡೋದಕ್ಕೆ, ಮತ್ತೆ ಮನೆಗಳಿಗೆಲ್ಲ ನಮ್ಗೆ ಇವಾಗ ನದಿಗಳಲ್ಲೆಲ್ಲ ಬರುತ್ತಲ್ವ, ಆ ಥರವೆಲ್ಲ ಬಿಡ್ತಾರೆ. ಆದ್ದರಿಂದ ನಮ್ಗೆ ಉಪಯೋಗ ಆಗೋದು ಅಶುದ್ಧ ನೀರನ್ನು ಶುದ್ಧೀಕರಣ ಮಾಡಿ ಎಲ್ಲ ಉಪಯೋಗಿಸ್ಕೊತಾರೆ ಅಂತ ಅರ್ಥ ಆಗುತ್ತೆ.
ಇದರಲ್ಲಿ ಏನಾಗುತ್ತೆ?
ಅದರಲ್ಲಿ ಏನಾಗುತ್ತೆ? ಹೌದಮ್ಮ, ಅಶುದ್ಧ ಒಳಗಡೆ ನೀರಲ್ಲಿ ಕಲ್ಲು ಕಂತೆ ಏನಿದೆ ಅದನ್ನು ಫಿಲ್ಟರ್ ಆಗುತ್ತೆ.
ಅದ್ರೊಳಗಡೆ ಕಣಗಳಿರುತ್ತಲ್ವ, ಆ ಕಲ್ಲಿನ ಒಳಗಡೆ ಈ ಕೆಳಗಡೆ ಎಲ್ಲ ಆ ಕಣಗಳು ಕುತ್ಕೊಂಡು ಶುದ್ಧವಾದ ನೀರೆಲ್ಲ ಆ ಥರನೇ ಬಂದು ಇದರಲ್ಲೆಲ್ಲ ಕುತ್ಕೊಂಡು ಮತ್ತೆ ಶುದ್ಧವಾದ ನೀರು ಬಂದು ಇದ್ರೊಳಗಡೆ ಬರುತ್ತೆ.
ಪ್ರಯೋಗದ ಹೆಸರು ಆಮ್ಲ ಮತ್ತು ಪ್ರತ್ಯಾಮ್ಲ.
ಇದ್ರಲ್ಲಿ ಅಶುದ್ಧ ನೀರಲ್ಲಿ ಕಣಗಳಿರುತ್ತಲ್ವ, ಅದು ಆ ಥರ ಎಲ್ಲ ಇಲ್ಲಿ ಕೆಳಗಡೆ ಕುತ್ಕೊಂಡು ಮತ್ತೆ ದೊಡ್ಡ ದೊಡ್ಡ ಮನೆಯಲ್ಲಿ
ಸೂಚಕ ದಾಸವಾಳಿನ ರಸ. ಆಮ್ಲ ಪದಾರ್ಥಗಳು ಹುಳಿಯಾಗಿರುತ್ತದೆ, ಪ್ರತ್ಯಾಮ್ಲ ಪದಾರ್ಥಗಳು ಕಹಿಯಾಗಿರುತ್ತವೆ.
ಇದು ದೊಡ್ಡ ಕಲ್ಲು ಅಂದ್ರೆ ಬಿಗ್ ಸ್ಟೋನ್ ಇದು.
ಅವ್ರ ಮನೇಲಿ ನೋಡ್ಬಿಟ್ಟು ಭಯ ಬೀಳೋದು. ಇಲ್ಲಿ
ಏನ್ರಲ್ಲಿ ಏನಾಗ್ತಾ ಇದೆ ಹೇಳು.
ಆದ್ರೆ ಏನೋ ಇದು ಏನೋ ಅದು ಏನೋ ಹೇಳ್ಬೇಕು ನೀನು ಏನೇನು ಮಾಡ್ತಾ ಇದ್ದೆ. ಅಡುಗೆ ಸೋಡ ಏನಕ್ಕೆ ಆಗ್ತಾ ಇದೆ?
ದಾಸವಾಳ ರಸ.
ಬಿಡಿ, ನಮಗೆ ಒಳ್ಳೆ ಅಡಿಕಿದೆ ನಮ್ಮದು ಭೂಮಿಗೆ.
ವಿಜಾತಿ ವಿಜಾತಿ ದ್ರವಗಳು.
ಭಯ ಬೀಳ್ಬೇಡ ನೀನು.
ಸೆಳೆತ ಬಂದಾಗ ಕೆಳಗಡೆ ಪದರ ಸೆಳೆತ ಬಂದಾಗ ಬ್ಲಾಸ್ಟ್ ಆಗುತ್ತೆ. ಇದ್ರೊಳಗಡೆ ದ್ರವ, ಅನಿಲ, ಘನವಸ್ತು ಎಲ್ಲ ತುಂಬಿರುತ್ತೆ. ಬೂದಿ ಮತ್ತು ಕಲ್ಲುಗಳಿಂದ ಅದು ಅನ್ನದ ಗಂಜಿ ಕುದ್ದಂಗೆ ಕುದೀತಾ ಇರುತ್ತೆ. ಅದರಿಂದ ಕೆಳಗಡೆ ಚಿಪ್ಪು ಹಿಂಗೆ ಸೆಳೆದಾಗ ಅದು ಬ್ಲಾಸ್ಟ್ ಆಗುತ್ತೆ. ಇದಕ್ಕೆ ಹಿಮಾಲಯ ನದಿಗಳ ಹತ್ರ ಸಹ ಕಂಡುಬರುತ್ತೆ. ಇದು ಇದು ಹಿಮಾಲಯಗಳ ನದಿಗಳಲ್ಲಿ ಸಹ ಕಂಡುಬರುತ್ತೆ. ಇದು ಇದಕ್ಕೆ ಉದಾಹರಣೆ ಹೆಮಾಯ್ ಹೆಮಾಯ್ ದ್ವೀಪದಲ್ಲಿ ಇದು ಜಾಸ್ತಿ ಬ್ಲಾಸ್ಟ್ ಆಗ್ತಾ ಇರುತ್ತೆ ಆವಾಗವಾಗ.
ಏನದು?
ಏನು
ಈನೋ.
ಏನು?
ಏನು ಗ್ಯಾಸ್ಟ್ರಿಕ್ ಬಂದಾಗ ಕುಡಿಯೋದು.
ಇನ್ನೋ ಪೌಡ್ರಾ?
ಸರ್.
ಹ್ಞೂ.
ಏನಿದೆ?
ಸೋಡಾ, ಬೇಕಿಂಗ್ ಅಡುಗೆ ಸೋಡಾ,
ಏನು ಬೇಕಿಂಗ್ ಸೋಡಾ ಅಂದರೆ?
ಟ್ರಾನ್ಸ್ಫರ್.
Machine liquid.
Okay, ಸಾಕು ಸಾಕು. ಓಕೆ, ಸಾಕು ಸಾಕು ಬಿಡಮ್ಮ, ಸಾಕು ಬಿಡಮ್ಮ. ಇನ್ನೊಂದು ಸಾರಿ ಇದೇನು ಹಾಕೋಷ್ಟಿಲ್ಲ, ಸ್ವಲ್ಪ ವಿನೆಗರ್ ಹಾಕಿದ್ರೆ ಮತ್ತೆ ಬರುತ್ತೆ.
ಬರ್ತದೆ.
ಈ ಒಳಗಡೆ ಹೊರಗಡೆ ಬರುತ್ತಲ್ಲ ರಸ, ಅದಕ್ಕೇನಂತ ರಸ, ಹೌದಾ? ಅದೇನಾಗುತ್ತೆ ಹೊರಗಡೆ ಬಂದ್ಮೇಲೆ?
ಅದು ಜಾಸ್ತಿ ಅಪಾಯಕಾರಿ.
ಜೇಸಿನ ನೋಡಪ್ಪ.
ಯಾವುದೋ ಒಂದು ಕಾಲದಲ್ಲಿ ಭೂಮಿಯಿಂದ ಹೊರಗೆ ಬಂದಿರುವಂತಹ ಲಾವಾರಸ ತಣ್ಣಗಾಗಿ ಬೆಟ್ಟಗಳಾಗಿದೆ, ಪರ್ವತಗಳಾಗಿದೆ. ಅರ್ಥ ಆಯ್ತಾ? ಹಾಂ.
ನಾವು ನಮ್ಮ ಶಾಲಾ ಹಂತದಲ್ಲಿ ಈ ವರ್ಷ ಎರಡನೇ ವರ್ಷದ ವಿಜ್ಞಾನ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಕಳೆದ ಬಾರಿ ಸಹ ನಾವು ಶಾಲಾ ಹಂತದಲ್ಲಿ ಇದೇ ರೀತಿ ಒಂದು ವಿಜ್ಞಾನ ಹಬ್ಬವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ನಾವು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕೆ ಮಾಡಬೇಕಾಗಿತ್ತು. ಆಕ್ಚುಲಿ ನಮ್ಮ ಒಂದು ಕಾರ್ಯಕ್ರಮ ಇರ್ತಕ್ಕಂಥದ್ದೇ ಫೆಬ್ರವರಿ ಇಪ್ಪತ್ತೆಂಟು. ಅದೇ ಕೆಲವೊಂದು ಕಾರಣಾಂತರಗಳಿಂದ ನಾವು ಆ ಡೇಟ್ಗೆ ನಾವು ಮಾಡೋಕ್ಕಾಗ್ಲಿಲ್ಲ. ಸೊ ಅದರಿಂದ ನಮ್ಮ ಶಾಲಾ ಹಂತದಲ್ಲಿ ಈ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಬಿಡಬಾರ್ದು ಅಂತೇಳಿ ಸೊ ಈ ವರ್ಷ ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ವಿಜ್ಞಾನ ಮಕ್ಕಳಲ್ಲಿ ವಿಜ್ಞಾನದ ಒಂದು ಕಲಿಕೆ, ಒಂದು ಆಸಕ್ತಿ ಹೆಚ್ಚಾಗಬೇಕು, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಅಂತಕ್ಕಂಥದ್ದು ಬೆಳೀಬೇಕು. ಸೊ ನಮ್ಮ ಒಂದು ಮುಂದಿನ ಪೀಳಿಗೆ ಎಲ್ಲರೂ ಸಹ ಒಂದು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನ ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಕಳೆದ ವರ್ಷ ಪ್ರಾರಂಭ ಮಾಡಿದಂತಹ ಒಂದು ಈ ದಿನಾಚರಣೆಯನ್ನ, ವಿಜ್ಞಾನ ದಿನಾಚರಣೆಯನ್ನ ನಾವು ಹಾಗೆ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತೇಳಿ ಕಂಟಿನ್ಯೂ ಮಾಡ್ತಾ ಇದ್ವಿ. ಯಾವ ಯಾವ ಕಾರಣಕ್ಕಾಗಿ ಆಚರಣೆ ಮಾಡ್ತಾರೆ, ಯಾರ ನೆನಪಿಗಾಗಿ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಗೊತ್ತಿದೆಯಾ? ಗೊತ್ತಿದೆ. ಸೊ ಯಾರ ಒಂದು ನೆನಪಿಗಾಗಿ ನಾವು ಆಚರಣೆ ಮಾಡ್ತೀವಿ? ರಾಮನ್ ಅವರ ನೆನಪಿನ ಒಂದು ಇದರಲ್ಲಿ ಮಾಡ್ತಾ ಇದ್ದೀವಿ. ಈ ಏನು ಇದು ಫೆಬ್ರವರಿ ಇಪ್ಪತ್ತೆಂಟು ಏನು ಅವರು ಜನ್ಮದಿನನ ಅಲ್ಲ, ಜನ್ಮದಿನ ಅವತ್ತಲ್ಲ, ಹೌದಲ್ವಾ? ಸೊ ಸಿ ವಿ ರಾಮನ್ ಅವರ ಒಂದು ವೈಜ್ಞಾನಿಕ ಪ್ರಯೋಜನವನ್ನ ನಮ್ಮ ರಾಷ್ಟ್ರಕ್ಕೆ, ವಿಶ್ವಕ್ಕೆ ಒಂದು ಆ ನೀಡಿದಂತಹ ಕೊಡುಗೆಯನ್ನು ನೀಡಿದಂತಹ ಒಂದು ದಿನ. ಸೊ ಅವರಿಗೆ ಅವರ ಒಂದು ವೈಜ್ಞಾನಿಕ ವಿಜ್ಞಾನದ ಪ್ರಯೋಗವನ್ನ ಮಾಡಿ ಅವರು ಪ್ರಪಂಚಕ್ಕೆ ಒಂದು ವಿಜ್ಞಾನದ ಒಂದು ತಿಳುವಳಿಕೆಯನ್ನು ಕೊಟ್ಟಂತವರು ಅವರು. ಸೊ ಅವರ ಒಂದು ರಾಮನ್ ಪರಿಣಾಮ ಅಂತ ನಾವು ಕರಿತೀವಿ, ರಾಮನ್ ಎಫೆಕ್ಟ್ ಅಂತ ಕರಿತೀವಿ. ಆ ಒಂದು ವೈಜ್ಞಾನಿಕ ಚಿಂತನೆ, ಅವರ ಒಂದು ಸಾಧನೆಯನ್ನ ಗುರುತಿಸಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ, ಸಾರಿ ನೊಬೆಲ್ ಪ್ರಶಸ್ತಿಯನ್ನ ನೀಡಿದ್ದಾರೆ. ಸೊ ಆ ನೊಬೆಲ್ ಪ್ರಶಸ್ತಿ ನೀಡಿದಂತಹ ಗುರುತರವಾದಂತಹ ದಿನವಾದ ದಿನವನ್ನ ನಾವು ಈ ಒಂದು ಆ ವಿಜ್ಞಾನ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ವಿ. ಸೊ ನಮ್ಮ ಒಂದು ಮುಂದಿನ ಒಂದು ಏಳಿಗೆಗಾಗಿ ಅದರ ಒಂದು ಆಧಾರವಾಗಿಟ್ಟುಕೊಂಡು ನಾವು ಮುಂದಿನ ಜೀವನವನ್ನ ನಿರ್ವಹಿಸಬೇಕಾಗ್ತದೆ, ಅಂದ್ರೆ ಮುಂದುವರಿಸಿಕೊಂಡು ಹೋಗ್ಬೇಕಾಗ್ತದೆ. ಸೊ ನಾವು ಬುದ್ಧಿವಂತರಾಗುವುದರ ಮೂಲಕ, ಆ ಬುದ್ಧಿವಂತಿಕೆ ಎಲ್ಲಿ ಬರುತ್ತೆ? ವೈ ವಿಜ್ಞಾನ ಒಂದು ತಿಳುವಳಿಕೆ ಮೂಲಕ ನಮ್ಗೆ ಬುದ್ಧಿವಂತಿಕೆ ಅಂತಕ್ಕಂಥದ್ದು ಬೆಳವಣಿಗೆ ಆಗುತ್ತೆ.
ಜ್ಞಾನವನ್ನು ತುಂಬುವ ಒಂದು ಕಾರ್ಯಕ್ರಮವೇ ವಿಜ್ಞಾನ ಕಾರ್ಯಕ್ರಮ. ನಿಜವಾಗ್ಲೂ ನಮ್ಮ ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ವಿಜ್ಞಾನ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಸಣ್ಣ ವಿಚಾರ ಅಲ್ಲ. ಇದರ ಹಿಂದೆ ಸಾಕಷ್ಟು ಶ್ರಮ ಇದೆ, ಸಾಕಷ್ಟು ಆ, ಒಂದು ಆಸಕ್ತಿ ಇದೆ. ಮತ್ತು ಎಲ್ಲಾ ಶಾಲೆಗಳಲ್ಲೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು ಅಂತ ಸರ್ವಸಾಮಾನ್ಯವಾಗಿ ಎಲ್ಲಾ ಕಡೆ ಇರುತ್ತೆ. ಆದ್ರೆ ವಿಜ್ಞಾನ ಅನ್ನೋ ಕಾರ್ಯಕ್ರಮ ತುಂಬಾ ವಿರಳ. ಆ ವಿರಳದಲ್ಲಿ ಈ ಹುಲುಗುಮ್ಮನಹಳ್ಳಿ ಶಾಲೆಯು ನಡೀತಾ ಇರೋ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಿದ್ದು. ಎಷ್ಟೇ ಘನಘೋರ ಕಷ್ಟದಲ್ಲಿ ನೀವಿದ್ದರೂ ಅದನ್ನು ಮೀರಿ ನೀವು ಸಾಧಿಸಬೇಕಾದ ಯಾವುದೋ ಕೆಲಸ ಇದೆ ಎಂದೇ ಅರ್ಥ. ನೀವು ಮಾಡಬೇಕಾದದ್ದು ಇಷ್ಟೇ. ಬದುಕಲ್ಲಿ ಸೋತೆ ಎಲ್ಲವೂ ಮುಗಿದು ಹೋಯಿತು ಎಂದು ಮಾಡುವ ಪ್ರಯತ್ನಗಳಿಂದ ಕೈ ಚೆಲ್ಲಬಾರದು. ಸ್ಟೀಫನ್ ಹಾಕಿಂಗ್ ಅಂದ್ರೆ ಅದರ ಅರ್ಥ ನೀವು ಒಂದು ಫೋಟೋ ನಾನು ತೋರಿಸ್ತೀನಿ. ಗಾಲಿ ಕುರ್ಚಿಯಲ್ಲಿ ನಡೆಯುವ ಸ್ಥಿತಿಯಲ್ಲಿ ಇಲ್ಲದಿದ್ದರೂ, ಸ್ಪರ್ಶ ಜ್ಞಾನ ಇಲ್ಲದಿದ್ದರೂ, ಏನೋ ನೆನಪಿನ ಶಕ್ತಿ ಇಲ್ಲದಿದ್ದರೂ ವಿಜ್ಞಾನ ಸೋಲಬಾರದು ಎಂಬ ಒಂದು ಏಕೈಕ ಉದ್ದೇಶದಿಂದ ವಿಜ್ಞಾನಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ಕೊಟ್ಟಂತಹ ಸ್ಟೀಫನ್ ಹಾಕಿಂಗ್ ಅವರ ಒಂದು ಉದ್ದೇಶವೇ ವಿಜ್ಞಾನ. ಆ ಒಂದು ಕಾರ್ಯವನ್ನ ಈ ಊರಿನ ಗ್ರಾಮಸ್ಥರು ಸೇರಿ ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ನಿಜವಾಗ್ಲೂ ತುಂಬಾ ಖುಷಿ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಲಾಖೆಯಿಂದ ನಮ್ಮ ಕ್ಷ- ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಹಿಡಿದು ಸಮನ್ವಯ ಅಧಿಕಾರಿಗಳು, ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಇವತ್ತು ಬರ್ಬೇಕು ಅಂತ ಡಿಸೈಡ್ ಕೂಡ ಮಾಡ್ಕೊಂಡಿದ್ವಿ. ಇದ್ದಕ್ಕಿದ್ದಂಗೆ ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳು ಒಂದು ಸಭೆ ಇರುವುದರಿಂದ ತಡ ಆಗ್ತದೆ. ಖಂಡಿತ ಎಲ್ಲರೂ ಬರ್ತೀವಿ. ಒಂದೂವರೆ ಮೇಲೆ ಎರಡು ಗಂಟೆಗೆ ಡೆಫಿನೆಟ್ಲಿ ಇಡೀ ಸ್ಟಾಫ್ ಎಲ್ಲ ಬರ್ತೀವಿ. ಯಾಕಂದ್ರೆ ಇಂಥ ಕಾರ್ಯಕ್ರಮ ಸಿಗೋದು ತುಂಬಾ ವಿರಳ.